ಕುಂಬಳಕಾಯಿ ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ. ಅಕ್ಕಿ ರೊಟ್ಟಿ ಮತ್ತು ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಫಸ್ಟಿಗೆ ನಾನಿಲ್ಲಿ ಅರ್ಧ ಕುಂಬಳಕಾಯಿ ತೊಗೊಂಡಿದ್ದೀನಿ. ಒಳಗಡೆ ಇರೋ ಈ ತಿರುಳೆಲ್ಲ ತಕ್ಕೋಬೇಕು, ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಬೇಕಿದ್ರೆ ನೀವು ಈ ಹೊಟ್ಟನ್ನು ಸಹ ತೆಗೆದಿಟ್ಕೋಬೋದು, ಇಲ್ಲಾಂದರೆ ಅದರ ಸಮೇತ ನೀವು ಪಲ್ಯ ಮಾಡ್ಕೋಬೋದು. ನೋಡಿ, ತಿರುಳೆಲ್ಲ ತಕ್ಕೊಂಡು ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಈ ಥರ ಆಗಿರಲಿ. ಒಗ್ಗರಣೆ ಮಾಡೋಕ್ಕೆ ಇಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಂದು ಒಂದೂವರೆ ಆಗೋಷ್ಟು ಈರುಳ್ಳಿ, ಖಾರ ನೋಡಿ ಹಾಕೊಳ್ಳಿ. ಒಂದು ಐದು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ರುಚಿ ಕೊಡುತ್ತೆ, ಒಂದು ಮೂರ್ ನಾಲ್ಕು ಹಾಕೊಳ್ಳಿ. ಈ ಥರ ಹುರ್ಕೋಬೇಕು. ಅರ್ಶಿನದ ಪುಡಿ, ಹೆಚ್ಚಿಟ್ಕೊಂಡಿರೋ ಕುಂಬಳಕಾಯಿ ಎಲ್ಲ ಹಾಕೊಳ್ಳಿ. ನಾನು ತೊಗೊಂಡಿರೋ ಕ್ವಾಂಟಿಟಿಲಿ ಅರ್ಧದಲ್ಲಿ ಅರ್ಧ ತೊಗೊಂಡಿದ್ದೀನಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಲಿಡ್ಡನ್ನ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಂ ಫ್ಲೇಮಲ್ಲೇ, ಲೋ ಫ್ಲೇಮಲ್ಲೇ ಇಡಿ, ಅದು ಚೆನ್ನಾಗಿ ಕುಕ್ ಆಗುತ್ತೆ. ನೋಡಿ, ಒಂದು ಐದು ಹತ್ತು ನಿಮಿಷ ಆಗಿದೆ. ಈ ಥರ ಆಗಿರಬೇಕು, ಸಾಫ್ಟ್ ಆಗುತ್ತೆ. ನಿಮ್ಗೆ ನೋಡಿದ್ರೆ ಇದು ಕಲರ್ ಚೇಂಜ್ ಆಗಿದೆ. ಈಗ ಕಟ್ ಮಾಡಿದ್ರೆ ಕಟ್ ಆಗುತ್ತೆ. ಮಧ್ಯೆ ಮಧ್ಯೆ ಈ ಥರ ತಿರುಗಿಸಿ ಪಲ್ಯ ರೆಡಿಯಾಗಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ತೆಂಗಿನ ತುರಿ ಚೆನ್ನಾಗಿರುತ್ತೆ, ಹಾಕೊಳ್ಳಿ. ಒಂದ್ಸತಿ ಮೇಲೆ ಕೆಳಗಡೆ ಮಿಕ್ಸ್ ಮಾಡಬೇಕು. ಈ ಪಲ್ಯ ಅಕ್ಕಿ ರೊಟ್ಟಿಗೆ, ಚಪಾತಿಗಂತೂ ಎಕ್ಸಲೆಂಟ್ ಇರುತ್ತೆ. ಈ ಕುಂಬಳಕಾಯಲ್ಲಿ ನೀವು ಗೊಜ್ಜು ಮಾಡ್ಕೋಬೋದು. ಅದನ್ನು ನಾ ರೆಸಿಪಿ ನನ್ನ ಚಾನಲ್ ಇದೆ, ಅದಂತೂ ಎಕ್ಸಲೆಂಟ್ ಆಗಿರುತ್ತೆ ಚಪಾತಿಗೆ, ದೋಸೆಗಂತೂ. ಆಮೇಲೆ ಈ ಕುಂಬಳಕಾಯಲ್ಲಿ ಬಸ್ಸಾರು ಹಾಕ್ತಾರೆ, ಹಸಿ ಅವರೆಕಾಳು, ತೊಗರಿಕಾಳು ಹಾಕಿ, ಉಚ್ಚಳ ಪುಡಿ ಹಾಕಿ, ಅದು ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನಂಗಿಲ್ಲಿ ಹಸಿ ಕಾಳು ಸಿಕ್ಕಿದ್ರೆ ಟ್ರೈ ಮಾಡ್ತೀನಿ ರೆಸಿಪಿ ಶೇರ್ ಮಾಡೋದಕ್ಕೆ. ಸೊ ರೆಡಿ ಟು ಸರ್ವ್ ಕುಂಬಳಕಾಯಿ ಪಲ್ಯ ವಿತ್ ಚಪಾತಿ, ಅಕ್ಕಿ ರೊಟ್ಟಿಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಕುಂಬಳಕಾಯಿ ತೊಗೊಂಡ್ರೆ ಇದೊಂದು ಹತ್ತು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ ನೋಡಿ, ಸಾಫ್ಟ್ ಆಗೋಗ್ಬಿಡುತ್ತೆ. ಈ ಸಿಪ್ಪೆ ಸಹ ಹಿಂದೆ ತಿರುಳಿರುತ್ತಲ್ಲ, ಇದಿರುತ್ತಲ್ಲ, ಅದನ್ನು ಸಹ ಹಾಕೋಬೋದು. ಬೇಡ ಅಂದ್ರೆ ಇದು ತೆಗಿಬೋದು. ನೋಡಿ, ಕಟ್ ಆಗೋಗ್ಬಿಡುತ್ತೆ, ಆ ಹಬೆಗೆ ಬೆ ಬೆಂದ್ಕೊಂಡ್ಬಿಡುತ್ತೆ. ಹೀಗಾಗಿರ್ಬೇಕು. ನಮ್ಮ ಮನೇಲಿ ಚಪಾತಿ ವಿತ್ ಕುಂಬಳಕಾಯಿ ಪಲ್ಯ. ಕುಂಬಳಕಾಯಿ ಪಲ್ಯ ಹೀಗಾಗಿರ್ಬೇಕು ವಿತ್ ಚಪಾತಿ, ಅಕ್ಕಿ ರೊಟ್ಟಿ ಸೂಪರಾಗಿರುತ್ತೆ ಗೊತ್ತಾ ಈ ಕಾಂಬಿನೇಷನ್. ಟ್ರೈ ಮಾಡಿ, ಸಿಂಪಲಾಗಿ ಮಾಡ್ಕೋಬೋದು. ಚಪಾತಿ ಕುಂಬಳಕಾಯಿ ಪಲ್ಯ ರೆಡಿ ಟು ಸರ್ವ್. ಬಿಸಿ ಬಿಸಿ ಅಕ್ಕಿ ರೊಟ್ಟಿಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ಬಿಸಿ ಬಿಸಿ ಚಪಾತಿ ವಿತ್ ಕುಂಬಳಕಾಯಿ ಪಲ್ಯ. ನಮ್ಮ ಅಜ್ಜಿ ಮಾಡ್ತಾರೆ ಕುಂಬಳಕಾಯಿಯಲ್ಲಿ ಗೊಜ್ಜು, ಅದಂತೂ ಎಕ್ಸಲೆಂಟ್ ಆಗಿರುತ್ತೆ ಚಪಾತಿ ಮತ್ತು ದೋಸೆಗಂತೂ. ಆ ರೆಸಿಪಿನೂ ಸಹ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಬೇಕಿದ್ದರೆ ಕೇಳಿ, ಕಮೆಂಟಲ್ಲಿ ಲಿಂಕ್ ಅಂತ ನಾನು ನಿಮಗೆ ಡಿ ಎಮ್ ಮಾಡ್ತೀನಿ. ಸೂಪರಾಗಿರುತ್ತೆ, ಟ್ರೈ ಮಾಡಿ.